ಒಂದಂಕ. ಮತ್ತೆ ದಾಳಿಯಲ್ಲಿ ಹೆಜ್ಜೆ ಸಂಖ್ಯೆ ಎಂಟರ ದಾನೇಶ್. ಒಂದು ಒಂದರ ಸಮಬಲ. Bonus point two one. ಈಗ ಮುಂದಿನ ಪಂದ್ಯಕ್ಕಾಗಿ ಕರೆಯನ್ನು ರವಾನಿಸಿರುವೆ ನೀರೋಡಿ ಎ ತಂಡ ಹಾಗೂ ಎಲ್ ಜಿ ತಂಡ. ಉತ್ತಮವಾದಂತಹ ದಾಳಿ ಸುದೀಪ ಒಂದಂಕೆ. ಎರಡು ಎರಡರ ಸಮಬಲ. ಮತ್ತೆ ಸಮಬಲ. ಉತ್ತಮವಾದಂತಹ ದಾಳಿ. ಆಹಾ, ಚಾಣಕ್ಷ ಸೂಪರ್ ರೈಡ್, ಸೂಪರ್ ರೈಡ್. ಮತ್ತೆ ದಾಳಿಯಲ್ಲಿ ವಾಸು. ಉತ್ತಮವಾದಂತ ಹಿಡಿತ ಶಿವ, ಅನ್ಎಕ್ಸ್ಪೆಕ್ಟೆಡ್ ಕ್ಯಾಚ್. ಮತ್ತೆ ದಾಳಿಯಲ್ಲಿ ದಾನೇಶ್. ದಾಳಿಯಲ್ಲಿ ದಾನೇಶ್, ಸಂಖ್ಯೆ ಎಂಟರ ದಾಳಿಗಾರ. One point. ಮತ್ತೆ ದಾಳಿಯಲ್ಲಿ ವಿನು. ಏಳು ಎರಡರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ in favour of Ganganadu. Seven two. ಉತ್ತಮವಂತ ದಾಳಿ ವಿನು, ಟೂ ಪಾಯಿಂಟ್ಸ್. ಮತ್ತೆ ದಾಳಿಯಲ್ಲಿ ದಾನೇಶ್.
ನಾಲ್ಕು ಏಳರಲ್ಲಿ ಪ್ರಥಮ ಮತ ದಾಳಿಯಲ್ಲಿ ವೇಣು ಹಿಂದಿನ ದಾಳಿಯಲ್ಲಿ ಎರಡು ಅಂಕೆಯನ್ನು ಪಡೆಯುವಲ್ಲಿ ಯಶಸ್ವಿಯಾಗಿದ್ದರು. ಈ ಬಾರಿ ಒಂದು ಅಂಕ ರವಿ. ಮತ್ತು ದಾಳಿಯಲ್ಲಿ ಅತಿ ಸಂಖ್ಯೆ ಎಪ್ಪತ್ತೇಳರ ಗಂಗನಾಡು ತಂಡದ ದಾಳಿಗಾರ ಸಾಕಷ್ಟು ಚುರುಕಿನ ಪಾದಂಚಲನೆಗೆ ಮನ ಮಾಡ್ತಾ ಇದ್ದಾರೆ. ಮುಂದಿನ ಪಂದ್ಯಾಟಕ್ಕಾಗಿ ನೀರೋಡಿ ಎ ತಂಡ ಹಾಗೂ ಎಲ್ ಜಿ ತಮಗಿದು ದ್ವಿತೀಯ ಸುತ್ತಿನ ಕರೆಯಾಗಿರ್ತದೆ. ಆದಷ್ಟು ಬೇಗ ಈ ಒಂದು ಪಂದ್ಯಾಟ ಮುಗಿದ ತಕ್ಷಣವೇ ತಮ್ಮ ತಂಡದೊಂದಿಗೆ ಪೂರ್ವ ಸಿದ್ಧತೆಯಲ್ಲಿರಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಮತ್ತೆ ವಿನು ಸತತ ಅಷ್ಟು ದಾಳಿಯಲ್ಲೂ ಅಂಕವನ್ನು ಪಡೆದಂತ ದಾಳಿಗಾರ ವಿನು. ಥರ್ಡ್ ರೈಟ್ ಮಾಡು ಇಲ್ಲವೇ ಮಡಿ ದಾಳಿ, do or die. ಅಂಕವನ್ನು ತರಲೇಬೇಕಾದಂತಹ ಪರಿಸ್ಥಿತಿ. ಅದ್ರ ಸಂಖ್ಯೆ ಎಂಟರ ದಾಳಿಗಾರ ದಾನೇಶ್, do or die. ಉತ್ತಮವಾದಂತಹ ಪಾದಚಲನೆ, ಅಂಕಕ್ಕಾಗಿ ಹೋರಾಟ, ಉತ್ತಮವಾದಂತಹ ದಾಳಿ, ಟೂ ಪಾಯಿಂಟ್ಸ್. ಒಂಬತ್ತು ಐದು, ಒಂಬತ್ತರಲ್ಲಿ ಗಂಗನಾಡು. ಈ ಭಾಗದಲ್ಲಿ ಒಂದೆಡೆ ಶಿವು, ಇನ್ನೊಂದೆಡೆ ಸುದೀಪ. ಉತ್ತಮವಾದಂತಹ ದಾಳಿ. ಮತ್ತೆ ದಾಳಿಯಲ್ಲಿ ದಾನೇಶ್. ಆರು ಒಂಬತ್ತರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ಕೇವಲ ಮೂರು ಅಂಕಿಯ ಮುನ್ನಡೆಯಲ್ಲಿ ಗಂಗನಾಡು ತಂಡ. ಉತ್ತಮವಾದಂತಹ ದಾಳಿ, ಸೂಪರ್ ಟ್ಯಾಕಲ್. ಮತ್ತೆ ದಾಳಿಯಲ್ಲಿ ವಾಸು. ಎಂಟು ಹತ್ತರಲ್ಲಿ ಮತ್ತೆ ದಾಳಿಯಲ್ಲಿ ರವಿ. ರವಿ ವೇಣು ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ರವಿ ಲೈನ್ ಅಂಪೈರ್ಸ್ ಯಾವುದೇ ಅಂಕದ ಪ್ರಯತ್ನ ಇಲ್ಲ. ಮತ್ತೆ ದಾಳಿಯಲ್ಲಿ ವಾಸು ವಾಸು ಉತ್ತಮವಾದಂತಹ ದಾಳಿ ಬಿತ್ತು. ಶಿವ ಈ ಬಾರಿ ಶಿವನ ಅಂಕ ಪಡೆದಿದ್ದಾರೆ. ಒಂಬತ್ತು ಹತ್ತು, ಕೇವಲ ಒಂದು ಅಂಕೆ ಮುನ್ನಡೆಯಲ್ಲಿ ಗಂಗನಾಡು. ಉತ್ತಮ ಅಂತ ಹಿಡಿತ. ಹತ್ತು ಹತ್ತರ ಸಮಬಲ ಸಮಬಲ ಸಮಬಲ. ಉತ್ತಮವಾದಂತಹ kick. Raider self out. Yes Ravi, yes super tackle Ravi, very good. Umpire Ravi. ಮತ್ತೆ ದಾಳಿಯಲ್ಲಿ ಅಧಿಸಂಖ್ಯೆ ಎಂಟರ ದಾನೇಶ್. ಆಹಾ, ಉತ್ತಮವಾದಂತಹ ದಾಳಿ. ಬಹಳಷ್ಟು ಬುದ್ಧಿವಂತಿಕೆ ತೋರಿಸ್ತಾ ಇದ್ದಾರೆ ರವೀಂದ್ರ ಅವರು. ಒಂದೆಡೆ ಕಬಡ್ಡಿ ಆಡ್ತಾ ಇದ್ದಾರೆ, ಇನ್ನೊಂದೆಡೆ ಸ್ಕೋರ್ ಕಾರ್ಡ್ ಬದಿ. ಮತ್ತೆ ದಾಳಿಯಲ್ಲಿ ಎದೆ ಸಂಖ್ಯೆ ಎಂಟರ ದಾನೇಶ್. ಈ ಒಂದು ಪಂದ್ಯಾಟದ ಮುಕ್ತಾಯಕ್ಕೆ ಕೊನೆಯ ಐದು ನಿಮಿಷಗಳ ಕಾಲಾವಕಾಶ ಬಾಕಿ ಇರ್ತದೆ ಇರುವ ತಂಡದ ಕಪ್ತಾನರ ಗಮನಕ್ಕೆ. ಹದಿಮೂರು ಹತ್ತರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ಮತ್ತೆ ದಾಳಿಯಲ್ಲಿ ವೇಣು, ಉತ್ತಮವಾದಂತಹ ದಾಳಿ ವಿನು, ಟೂ ಪಾಯಿಂಟ್ಸ್. ಹನ್ನೆರಡು ಹದಿಮೂರು. Second raid. ಕೊನೆಯ ನಾಲ್ಕು ನಿಮಿಷ ಈ ಒಂದು ಪಂದ್ಯಾಟದ ಮುಕ್ತಾಯಕ್ಕೆ. ಆ ಮುಂದಿನ ಪಂದ್ಯಾಟಕ್ಕಾಗಿ ನೀರೋಡಿ ಎ ವರ್ಸಸ್ ಎಲ್ ಜೀತ.
ಹದಿಮೂರು ಹನ್ನೆರಡು, ಕೇವಲ ಒಂದಂಕೆ ಮುನ್ನಡೆಯಲ್ಲಿ ಗಂಗನಾಡು. Bonus point. ಹದಿನಾಲ್ಕು ಹನ್ನೆರಡು, ಸೂಪರ್ ಟ್ಯಾಕಲ್ ಆನ್. ಒನ್ ಪಾಯಿಂಟ್. ಹದಿಮೂರು ಹದಿನಾಲ್ಕು. ಉತ್ತಮ ಅಂತ ದಾಳಿ. ಕೊನೆಯ ಮೂರು ನಿಮಿಷ ತಲಾ ಫಾರ್ ರೀಸನ್. ಮತ್ತೆ ಒಂದಂಕೆ. ಹದಿನಾಲ್ಕು ಹದಿನೈದು, ಒಂದಂಕೆ ಮುನ್ನಡೆಯಲ್ಲಿ ಗಂಗನಾಡು. ಮತ್ತೆ ದಾಳಿಯಲ್ಲಿ ದಾನೇಶ್, ಅದೇ ಸಂಖ್ಯೆ ಎಂಟರ ದಾನೇಶ್. ಓ ಉತ್ತಮ ಅಂತ ಹಿಡಿತ. ಹದಿನೈದು ಹದಿನೈದು, ಸಮಬಲ. ಉತ್ತಮ ಹಿಡಿತಕ್ಕೆ ಮನ ಮಾಡಿದ್ರು ರವಿ. ಕೊನೆಯ ಎರಡು ನಿಮಿಷ ಈ ಒಂದು ಪಂದ್ಯಾಟದ ಮುಕ್ತಾಯಕ್ಕೆ ಕೊನೆಯ ಎರಡು ನಿಮಿಷ. ಮತ್ತೆ ದಾಳಿಯಲ್ಲಿ ರವಿ, ಉತ್ತಮ ದಾಳಿ ರವಿ, ಅಗ್ರೆಸಿವ್ ರವಿ. ಮತ್ತೆ ಹದಿನಾರು ಹದಿನೆಂಟು, ಕೇವಲ ಎರಡಂಕೆ. ಹದಿನಾರು ಹದಿನೆಂಟು, ಕೇವಲ ಎರಡಂಕೆ ಮುನ್ನಡೆಯಲ್ಲಿ ಗಂಗನಾಡು. ಹದಿನಾರು ಹದಿನೆಂಟು. ಈ ಭಾಗದಲ್ಲಿ ಇಡ್ಲಿ ಯಾನೆ ರಮೇಶ್ ಅವರು ಈ ಭಾಗದಲ್ಲಿ ಬಂದಿದ್ದಾರೆ. ಉತ್ತಮವಾದಂತ ಹಿಡಿತ. ಹದಿನೆಂಟು ಹದಿನೇಳು ಇನ್ ಫೇವರ್ ಆಫ್ ಸೌಪರ್ಣಿಕಾ. ಒಂದು ಅಂಕೆ ಮುನ್ನಡೆಯಲ್ಲಿ ಸೌಪರ್ಣಿಕಾ. ಕೊನೆಯ ಒಂದು ನಿಮಿಷ ಈ ಒಂದು ಪಂದ್ಯಾಟದ ಮುಕ್ತಾಯಕ್ಕೆ ಕೊನೆಯ ಒಂದು ನಿಮಿಷ. ಉತ್ತಮವಾದಂತಹ ದಾಳಿ. ಹದಿನೆಂಟು ಹದಿನೆಂಟು, ಸಮಬಲ ಸಮಬಲ.
ಆ, ಬಹಳಷ್ಟು ರೋಚಕತೆಯನ್ನು ಹೊರಗೊಂಡಂತ ಪಂದ್ಯಾಟ ಗಂಗಾನಾಡು ಒಂದು ಸೌಪರ್ಣಿಕ ಔತ ಅಂತ ಹಿಡಿತ ರವಿ ಸುದೀಪ್ ಅವರ ಬಂಧನ. ರವಿ, ಕ್ಯಾಪ್ಟನ್ ರವಿ ತಲಾ ಫಾರ್ ರೀಸನ್. ಹತ್ತೊಂಬತ್ತು ಹದಿನೆಂಟು ಸುಬಡಗಲಾನ್. ಹತ್ತೊಂಬತ್ತು ಹದಿನೆಂಟು. ಈ ಒಂದು ಪಂದ್ಯಾಟದ ಮುಕ್ತಾಯದ.